ನಮಸ್ಕಾರಗಳು. ನನ್ನ ಹೆಸರು ಸವಿತಾ. ಕರ್ನಾಟಕ ರಾಜ್ಯ ಮಡಿವಾಳ ಮಾಚಿದೇವರ ಸಂಘದ ಮಹಿಳಾ ಅಧ್ಯಕ್ಷೆಯಾಗಿ ಈ ಮೂಲಕ ತಿಳಿಸುವುದೇನೆಂದರೆ, ನಾವೀಗ ಸಂಘಟಿತರಾಗಿದ್ದೇವೆ. ನಾವು ಮಹಿಳೆಯರನ್ನು ಸಬಲೀಕರಣ ಕರಣಗೊಳಿಸಬೇಕು ಅನ್ನೋ ಉದ್ದೇಶದಿಂದಲೇ ನಾವು ಸಂಘಟಿತರಾಗಿರೋದು. ಈಗ ಏನಿದೆ, ಸರ್ಕಾರದಿಂದ ನಮಗೇನೆಲ್ಲ ಸವಲತ್ತುಗಳು ಬರ್ತಿದೆ ಅದರ ಮಾಹಿತಿ ಕೂಡ ನಮಗೆ ಸಿಗೋದಿಲ್ಲ ಕೆಲವೊಂದು ಸಂದರ್ಭದಲ್ಲಿ. ಈ ಇತ್ತೀಚೆಗೆ ಮಹಿಳಾ ಮತ್ತು ಕಲ್ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯಿಂದ ಎಂಟು ಲಕ್ಷ ಸಾಲವನ್ನು ಮಂಜೂರು ಮಾಡ್ತಾ ಇದ್ದಾರೆ. ಇದೇನಕ್ಕೆ ಅಂತ ಹೇಳಿದ್ರೆ, ಮಹಿಳೆಯರು ಸ್ವ ಉದ್ಯೋಗವನ್ನು ಮಾಡಲಿ ಅನ್ನೋ ಉದ್ದೇಶದಿಂದ. ಈ ಮಾಹಿತಿಗಳೆಲ್ಲ ನಮಗೆ ಸಿಗೋದೇ ಇಲ್ಲ. ನಾವು ಈ ರೀತಿ ಸಂಘಗಳನ್ನು ಮಾಡಿಕೊಂಡು ಏನಿದ್ದಾರೆ ಇಲ್ಲಿ ಸಂಘ ಸಂಘಟಿತರಾಗಿ ಇಲ್ಲಿ ತಿಳಿದವ್ರು ಏನಿದ್ದಾರೆ ಅವರ ಮೂಲಕ ನಮಗೆ ಈ ಮಾಹಿತಿಗಳೆಲ್ಲ ಸಿಗ್ತಾ ಬರ್ತವೆ. ಹಾಗಾಗಿ ನಾವು ಸಂಘಟಿತರಾಗಬೇಕು. ನಮಗೆ ಏನೆಲ್ಲ ಸೌಲಭ್ಯಗಳು ಸವಲತ್ತುಗಳು ಬೇಕು ಅನ್ನೋ ಅನ್ನೋದಿದೆ, ಅದನ್ನು ಈ ಸಂಘಗಳ ಮೂಲಕ ನೆರವೇರಿಸ್ಕೊಳ್ಬೋದು ಅಂತ ಹೇಳಿ ನಾನು ಈ ಮೂಲಕ ಹೇಳ್ತೀನಿ. ಜೊತೆಗೆ ಏನು ನಾವು ಆಲ್ ಓವರ್ ಕರ್ನಾಟಕ ಈ ಸಂಘವನ್ನು ಮಾಡಿರೋದು. ಸೊ ಎಲ್ಲ ಮಹಿಳೆಯರು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂಥೇಳಿ ಕೇಳ್ಕೊಳ್ತೀನಿ. ಮತ್ತು ಯಾವುದೇ ನಮ್ಮ ಸಮಾಜದ ಮಹಿಳೆಯರಿಗೆ ಏನೇ ತೊಂದರೆ ಆದ್ರೂ ನಾವೆಲ್ಲ ಅವ್ರ ಜೊತೆ ಇರ್ತೀವಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಸಂಘಟನೆ ಏನಿದೆ ಇದು ಕೆಳಮಟ್ಟದ ಕೆಳಮಟ್ಟದಿಂದ ಶುರುವಾಗುತ್ತೆ, ಅಂದರೆ ಗ್ರಾಮಗಳಿಂದ ಶುರುವಾಗುತ್ತೆ. ಗ್ರಾಮ ಗ್ರಾಮಗಳು, ಹಳ್ಳಿ ಹಳ್ಳಿಗಳು, ಹಾಗೆ ಜಿಲ್ಲೆ ಜಿಲ್ಲೆಗಳಿಗೂ ಸಹ ನಮ್ಮ ಸಂಘಟನೆ ವಿಸ್ತಾರ ಆಗಬೇಕು ಅಂಥೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ಮಡಿವಾಳ ಸಂಘ ಅಂದರೆ ತುಂಬಾ ಹೆಮ್ಮೆ ನಮಗಿಂದ. ಬರಬೇಕು, ಎಲ್ಲ ಹೆಣ್ಮಕ್ಳು ಸೇರಬೇಕು, ಎಲ್ಲರೂ ನಿಂತ್ಕೊಂಡು ಜೈ ಅಂತ ಇದು ಮಾಡಬೇಕು, ನಿಂತ್ಕೊಂಡು ಎಲ್ಲರೂ ಸಾಹಸ ಕೊಡಬೇಕು, ಎಲ್ಲ ಹೆಣ್ಮಕ್ಳು ಬರಬೇಕು. ನಮ್ಮ ಸಂಘ ಅಂದರೆ ಎಲ್ಲರೂ ಹೆಮ್ಮೆ ಪಡಬೇಕು, ಆ ಥರ ಬರಬೇಕು. ಪ್ರತಿಯೊಬ್ರಿಗೂ ಅದನ್ನೇ ಕೇಳ್ಕೊಳೋದು. ಮುಂದೆ ಬನ್ನಿ, ಎಲ್ಲರೂ ಮುಂದೆ ನಿಂತ್ಕೊಳ್ಳೋಣ, ನಮ್ಮ ಕೈಲೇನಾಗುತ್ತೆ ಅದು ಮಾಡಿ ಮಾಡೋಣ, ಬನ್ನಿ ಎಲ್ಲರೂ. ಜೈ ಮಡಿವಾಳ ಸಂಘ ಜೈ.